ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ನಾವು ರುಚಿ ರುಚಿಯಾಗಿ ಪುದೀನ ಬಾತ್ ಮಾಡ್ಕೊಳ್ಳೋದು ನೋಡೋಣ. ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಫಾಸ್ಟಾಗಿ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಈ ರೆಸಿಪಿನ ಮಾಡ್ಬೋದು. ತುಂಬ ಮಸಾಲೆ ಐಟಮ್ಗಳನ್ನ ಸೇರಿಸೋದು ಬೇಕಾಗಿಲ್ಲ, ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ. ನೀವು ಸಾಮಾನ್ಯವಾಗಿ ಟೊಮೊಟೊ ಬಾತ್, ಪಲಾವ್, ವೆಜ್ ಪಲಾವ್ ಅಥವಾ ಇನ್ನಷ್ಟು ವೆರೈಟಿ ರೈಸ್ ಐಟಮ್ಗಳನ್ನ ಮಾಡಿರ್ತೀರ, ಗೀ ರೈಸ್ ಆ ರೀತಿ. ಆದರೆ ಪುದೀನ ರೈಸ್ನ ಸಾಮಾನ್ಯವಾಗಿ ಟ್ರೈ ಮಾಡಿರಲ್ಲ ತುಂಬ ಜನ, ಕೆಲವರು ಮಾಡಿರ್ತಾರೆ. ಆದರೆ ನೀವು ಏನಾದರೂ ಹೊಸದಾಗಿ ಏನಾದರೂ ರೈಸ್ ಐಟಮ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಹಾಗಾದರೆ ಬನ್ನಿ ಈ ಪುದೀನ ರೈಸ್ನ ಮಾಡೋದು ನೋಡ್ಕೊಳ್ಳಿ, ಮನೇಲಿ ಮಾಡ್ಕೊಳ್ಳಿ ಅಂತ. ಇವಾಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಚಿಕ್ಕ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಇದರೊಳಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನ, ಪೂರ್ತಿ ಪ್ರಮಾಣದ ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಸೇರಿಸ್ಕೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ, ನಾವು ಖಾರಕ್ಕೆ ಬೇರೆ ಏನೂ ಸೇರಿಸ್ತಾ ಇಲ್ಲ. ಇನ್ನು ಒಂದು ಹಿಡಿಯಷ್ಟು ಪುದೀನ, ಇದನ್ನು ಚೆನ್ನಾಗಿ ಬಿಡಿಸಿ ಚೆನ್ನಾಗಿ ತೊಳ್ಕೊಬೇಕು. ಒಂದೆರಡು ಮೂರು ಸರಿ ವಾಶ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದರಲ್ಲಿರೋ ಸಣ್ಣ ಸಣ್ಣ ಕಸ ಅಥವಾ ಕ್ರಿಮಿಕೀಟಗಳೇನಾದರೂ ಇದ್ದರೆ ಅವೆಲ್ಲ ಹೋಗೋವರೆಗೂ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಂತರ ಒಂದು ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಇದೆಲ್ಲ ಸಹ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದೆ ನೋಡಿ. ಈಗ ಮತ್ತೊಮ್ಮೆ ಸ್ವಲ್ಪ ಇದಕ್ಕೆ ನೀರನ್ನ ಸೇರಿಸಿ ಒಂದು ಸ್ವ ಒಂದು ಇಂಚಷ್ಟು ಶುಂಠಿನ ಸೇರಿಸಿದ್ದೀನಿ. ನಾನು ಆಗಲೇ ನಿಮಗೆ ತೋರಿಸೋದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ. ಈಗ ಇದನ್ನೆಲ್ಲ ಸಹ ಎಷ್ಟು ಸಾಧ್ಯ ಆದರೆ ಅಷ್ಟು ನುಣ್ಣಗೆ ರುಬ್ಕೊಂಡು ಸೈಡ್ಗೆ ಇಕ್ಕೊಳ್ಳೋಣ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆನ ಇಟ್ಟು, ಕುಕ್ಕರ್ ಅಥವಾ ಪಾತ್ರೆ ನೀವು ಯಾವುದ್ರಲ್ಲಿ ಬೇಕಾದರೂ ಈ ರೆಸಿಪಿನ ಮಾಡ್ಬೋದು. ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆನ ಸೇರಿಸಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದೆರಡು ಇಂಚಷ್ಟು ಚಕ್ಕೆ, ಲವಂಗ ಒಂದು ಮೂರು ಅಥವಾ ನಾಲ್ಕು, ಪಲಾವ್ ಎಲೆ ಒಂದು ಮುರಿದು ಹಾಕ್ಕೋಬೇಕು, ಲವ ಏಲಕ್ಕಿ ಒಂದೆರಡು, ಮತ್ತು ಚ ಪಲಾವ್ಗೆ ಹಾಕೋ ಅನಾನಸು ಹಾಗೂ ಚಕ್ರ ಇದೆಲ್ಲನೂ ಸಹ ಸೇರಿಸಿದ್ದೀನಿ. ನೀವು ಬೇಕಾದರೆ ಬರೀ ಲವಂಗ ಅಥವಾ ಚಕ್ಕೆನ ಸೇರಿಸ್ಕೊಂಡ್ರೂ ನಡೆಯುತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಗೋಡಂಬಿ ಒಂದು ಐದರಿಂದ ಆರು ಗೋಡಂಬಿ, ಅಥವಾ ಗೋಡಂಬಿ ಇಲ್ಲ ಅಂದರೂ ನಡೆಯುತ್ತೆ, ಏನೂ ತೊಂದರೆ ಇಲ್ಲ. ಸೇರಿಸಿದ್ರೆ ರುಚಿ ಅನ್ನೋದು ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಚೆನ್ನಾಗೂ ಕಾಣಿಸುತ್ತೆ. ಅದಕ್ಕೋಸ್ಕರ ಇದಕ್ಕೆ ನಾನು ಪುದೀನ ಹಾಗೂ ಕೊತ್ತಂಬರಿನ ಒಗ್ಗರಣೆಗೆ ಸೇರಿಸ್ತಾ ಇಲ್ಲ. ಬದಲಾಗಿ ಈರುಳ್ಳಿ, ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಈ ರೀತಿ ಉದ್ದ ಕಟ್ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಇದು ಆದಷ್ಟು ಕಂದು ಬಣ್ಣ ಬಂದರೆ ತುಂಬ ಒಳ್ಳೆಯದು, ರುಚಿ ಅನ್ನೋದು ಜಾಸ್ತಿ ಆಗುತ್ತೆ ನಮಗೆ. ಸಾಮಾನ್ಯವಾಗಿ ಪಲಾವ್ಗೆ ಅಥವಾ ಯಾವುದಾದ್ರೂ ರೈಸ್ ಐಟಮ್ ಮಾಡೋವಾಗ ಈ ರೀತಿ ಒಗ್ಗರಣೆಗೆ ನಾವು ಈರುಳ್ಳಿ ಹಾಕಿದಾಗ ಸ್ವಲ್ಪ ಕಲರ್ ಅನ್ನೋದು ಆದಷ್ಟು ಚೆನ್ನಾಗಿ ಚೇಂಜ್ ಆಗಬೇಕು, ಆವಾಗಲೇ ನಮಗೆ ಅದರ ರುಚಿ ಅನ್ನೋದು ಬರೋದು.
ಇದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈ ಪ್ರಮಾಣದಲ್ಲಿ ನಮಗೆ ಕಲರ್ ಚೇಂಜ್ ಆದರೆ ಸಾಕು. ಇದಕ್ಕೆ ಹಸಿ ಬಟಾಣಿ ಅಥವಾ ಒಣಗಿರೋ ಬಟಾಣಿ ಇದ್ದರೂ ಅದನ್ನು ನೆನೆಸಿ ಸೇರಿಸ್ಕೋಬೋದು. ನಾನು ಮನೆಯಲ್ಲೇ ಹಸಿ ಬಟಾಣಿ ಇದ್ದಿದ್ದರಿಂದ ಇದಕ್ಕೆ ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಇದು ಸಹ ಒಂದು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಬೇಡ. ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನ ಸೇರಿಸಿದ್ದೀನಿ. ಇದೆಲ್ಲನೂ ಸಹ ಸೇರಿಸಿ ಚೆನ್ನಾಗಿ ನೀರನ್ನ ಸೇರಿಸ್ಬಾರ್ದು ಮೊದಲಿಗೆನೆ. ಮೊದಲು ಸ್ವಲ್ಪ ನಾವು ರುಬ್ಲಿಕ್ಕೆ ನೀರು ಸೇರಿಸ್ಕೊಂಡಿರ್ತೀವಲ್ಲ, ಅದೆಲ್ಲ ಸ್ವಲ್ಪ ಹಿಂಗೋಗಬೇಕು ಮತ್ತು ಕಲರ್ ಅನ್ನೋದು ಒಂಚೂರು ಚೇಂಜ್ ಆಗಬೇಕು, ನಮಗೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಮಸಾಲೆ ಪದಾರ್ಥಗಳೆಲ್ಲನೂ. ಇದಕ್ಕೆ ನಾನು ಚಕ್ಕೆ ಲವಂಗ ಅನ್ನೋದು ರುಬ್ಕೊಂಡಿಲ್ಲ, ಹಾಗೆ ಧನಿಯಾ ಪುಡಿನೂ ಜಾಸ್ತಿ ಸೇರಿಸಿಲ್ಲ. ಜಾಸ್ತಿ ಮಸಾಲೆ ಐಟಮ್ಗಳು ಏನಂದರೆ ಏನು ಸೇರಿಸಿಲ್ಲ. ತುಂಬ ಸಿಂಪಲ್ ಅಂದರೆ ಸಿಂಪಲ್ ಈ ರೆಸಿಪಿ, ಅಷ್ಟು ಬೇಗ ಮಾಡ್ಕೊಬೋದು. ಇದೆಲ್ಲ ಸಹ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾವಿದಕ್ಕೆ ನೀರನ್ನ ಸೇರಿಸ್ಕೋಬೇಕು. ಅಕ್ಕಿ ಯಾವ ಪ್ರಮಾಣದಲ್ಲಿ ತಗೊಂಡಿರ್ತೀವೋ ಅದರ ಎರಡರಷ್ಟು ನೀರನ್ನ ತಗೋಬೇಕಾಗುತ್ತೆ. ನಾನಿಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿನ ತಗೊಂಡಿದ್ದೀನಿ, ಅಂದರೆ ನಾಲ್ಕು ಗ್ಲಾಸ್ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀವು ಗ್ಲಾಸ್ ಅಥವಾ ಪಾತ್ರೆ, ಕಪ್ ಯಾವುದ್ರಲ್ಲ ಪ್ರಮಾಣದಲ್ಲಿ ಅಕ್ಕಿ ತಗೊಂಡಿರ್ತೀರೋ ಅದೇ ಅಳತೆದ್ರಲ್ಲಿ ಎರಡು ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಅಥವಾ ಒಂದು ಕಪ್ಗೆ ಎರಡು ಕಪ್ ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಈಗ ಇದೆಲ್ಲ ಸಹ ನಾವು ನೀರು ಸೇರಿಸಿದ ಮೇಲೆ ಒಂದು ಕುದಿ ಬರಬೇಕು ಚೆನ್ನಾಗಿ. ಆವಾಗಲೇ ನಮಗೆ ಮೇ ಏನು ಪಲಾವ್ಗೆ ಹಾಕಿದ್ದೀವಲ್ಲ ಪಲಾವ್ ಎಲೆ ಅವೆಲ್ಲದ್ರ ಸಹ ಫ್ಲೇವರ್ ಅನ್ನೋದು ಎಲ್ಲ ಕಡೆ ನಮಗೆ ಚೆನ್ನಾಗಿ ಸ್ಮೆಲ್ ಅನ್ನೋದು ಇದಾಗುತ್ತೆ. ಅಲ್ಲಿವರೆಗೂ ಸಹ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಕುದಿ ಕುದಿಸ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯದು. ಈ ರೀತಿ ಚೆನ್ನಾಗಿ ಕುದಿ ಬಂದಮೇಲೆ ನಾವು ಅಕ್ಕಿನ ಸೇರಿಸ್ಬೇಕಾಗುತ್ತೆ. ಅರಿಶಿನ ಅಥವಾ ಬೇರೆ ಯಾವುದೇ ಪುಡಿಗಳನ್ನ ನಾನು ಸೇರಿಸ್ತಾ ಇಲ್ಲ. ಇದು ಸಿಂಪಲ್ ರೆಸಿಪಿ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಕಾಯಿ ಚಟ್ನಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ನೀವು ಬೇಕಾದರೆ ಏನಾದರೂ ಗ್ರೇವಿ ಅಥವಾ ಬೇಳೆ ಸಾಂಬಾರು ಅಥವಾ ಏನಾದರೂ ಮೊಸರು ಬಜ್ಜಿ ಎಲ್ಲದಕ್ಕೂ ಸಹ ಈ ರೈಸ್ ಸೂಪರಾಗಿರುತ್ತೆ. ಎಷ್ಟು ಬೇಗ ಮಾಡ್ಕೊಬೋದು ಅಂದರೆ ಏನಿಲ್ಲ ಅಂದ್ರೂ ನೀವೊಂದು ಹತ್ತು ನಿಮಿಷದಲ್ಲಿ ಈ ರೆಸಿಪಿನ ರೆಡಿ ಮಾಡ್ಕೊಬೋದು. ಈಗ ನಮಗೆ ಇದೆಲ್ಲ ಸಹ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನಾನು ಅಕ್ಕಿನ ತೊಳೆದಿಟ್ಕೊಂಡಿರೋ ಅಕ್ಕಿನ ಸೇರಿಸ್ತಾ ಇದ್ದೀನಿ. ನೀಟಾಗಿ ಪಾತ್ರೆಯಲ್ಲಿರೋ ಅಕ್ಕಿನೆಲ್ಲ ತೊಳೆದಿರೋ ಅಂಥ ಅಕ್ಕಿನೆಲ್ಲನೂ ಸಹ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಬಂದರೆ ಸಾಕು ನಮಗೆ. ಕುಕ್ಕರ್ ಮುಚ್ಚಳನ ಮಿ ಮುಚ್ಚಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ನಮಗೆ ರೈಸ್ ಅನ್ನೋದು, ಪುದೀನ ರೈಸ್ ಅನ್ನೋದು ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕುದಿ ಬರ್ತಾ ಇದೆ ಅಂತ.
ಉಪ್ಪನ್ನ ಆದಷ್ಟು ಕಡಿಮೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಉಪ್ಪು ರೋಸ್ ಅನ್ನೋದು ಆಗೋಗ್ಬಿಡ್ಬೋದು. ಏಕೆಂದರೆ ನಾವು ಚಟ್ನಿ ಅಥವಾ ಮೊಸರು ಬಜ್ಜಿಗೆ ಉಪ್ಪನ್ನ ಸೇರಿಸ್ಕೊತೀವಿ. ಇದಕ್ಕೆ ಮತ್ತು ರೈಸ್ ಐಟಮ್ಗೆ ನಾವು ತರಕಾರಿ ಏನೂ ಸೇರಿಸ್ತಾ ಇಲ್ಲ, ಬರೀ ಬಟಾಣಿ ಒಂದೇ ತ ಸೇರಿಸೋದ್ರಿಂದ ಉಪ್ಪು ಅನ್ನೋದು ಜಾಸ್ತಿ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಸ್ವಲ್ಪ ಕಡಿಮೆ ಉಪ್ಪನ್ನ ಸೇರಿಸಿ ನೋಡಿಕೊಂಡು ಚೆಕ್ ಮಾಡಿಕೊಂಡು ಕೊನೆಯಲ್ಲಿ ಒಂದ್ಸಲಿ ನೀವು ಕುಕ್ಕರ್ ಮುಚ್ಚಳ ಮುಚ್ಚೋಕ್ಕೆ ಮುಂಚೆ ಸೇರಿಸ್ಕೊಂಡ್ರು ನಡೆಯುತ್ತೆ. ಇದು ನಮಗೆ ಕುಕ್ಕರ್ ಮುಚ್ಚಳ ಮುಚ್ಚಿದ ಮೇಲೆ ಎರಡು ವಿಸಿಲ್ ಕೂಗಿದ್ರೆ ಸಾಕು. ಈಗ ವಿಸಿಲ್ ಪೂರ್ತಿ ಹಾರಿದ ಮೇಲೆ ನಾವು ಮುಚ್ಚಳ ತೆಗಿಬೇಕು. ಆ ನಂತರ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಪುದೀನ ಬಾತ್ ಅನ್ನೋದು ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಪುದೀನ ಬಾತ್ ಅನ್ನೋದು ರೆಡಿ ಆಯಿತು. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸಹ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.